Mahadeva, I am very small part of Mahadeva actually. ಅದರಲ್ಲಿ ಒಂದು ಚಿಕ್ಕ ಸಾಂಗ್ ಅದು ನಾನು ಬರೆದಿದ್ದೀನಿ. ಅದು ಆ್ಯಕ್ಚುಲಿ ನಾನು ಪ್ರದ್ಯೋತ್ತನ್ ಅಂತ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ಅವ್ರ ಕಡೆಯಿಂದ ಬಂದಂಥ ಅವಕಾಶ ಅದು. ಅಮಿತಾಬ್ ಬಚ್ಚನ್ ಸಿನಿಮಾ ನೋಡಿಕೊಂಡು ಸೌತಲ್ಲಿ ಅಣ್ಣವರು, NTR, MGR ಎಲ್ಲ ಸಿನಿಮಾ ಮಾಡಿದ್ರು ಅಂತ. ಅಣ್ಣವರು ಒಂಥರ ಆರಾಧ್ಯ ದೈವ ಅಂತ ಹೇಳ್ಬೋದು. ಅಷ್ಟೊತ್ತಿಗಾಗಲೇ ಅಣ್ಣವ್ರು ಸೂಪರ್ ಸ್ಟಾರ್ ರೀ. ಪೇಪರ್ ಪೆನ್ನೆ ನೈಟ್ ಯಾವುದೋ ಒಂದು ಅಣ್ಣವ್ರ ಹಾಡು ಏನಾದರೂ ಅದು ಕಿವಿ ಮೇಲೆ ಬೀಳಲಿಲ್ಲ ಅಂದರೆ ದಿನ ಕಂಪ್ಲೀಟ್ ಆಗಲ್ಲ ನನಗೆ.
ಹಾಯ್, ನಮಸ್ತೆ, ನಾನು Aishwarya Muthuraj. Welcome to Ayra TV channel. ಇವತ್ತು ನಮ್ಮ ಜೊತೆ ಇದ್ದಾರೆ ಮಲ್ಟಿ ಟ್ಯಾಲೆಂಟೆಡ್ ಆದಂತಹ ಶೈಲೇಶ್ ಕುಮಾರ್ ಸರ್ ಅವರು. ಸೊ ಅವರಿಗೆ ನಮ್ಮ ಚಾನಲ್ನೇ welcome ಮಾಡೋಣ. ಹಲೋ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ.
ಸೊ ಇವ್ರು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಲಿರಿಕ್ಸ್ ರೈಟರ್ ಹಾಗೆ ಅಪ್ಕಮಿಂಗ್ ಡೈರೆಕ್ಟರ್ ಸಹ. ಸೊ ಸರ್, ಈಗ ನಿಮ್ಮ ಸಿನಿ ಜರ್ನಿ ಬಗ್ಗೆ ಹೇಳೋದಾದರೆ, ಸೊ ನೀವು ಇಂಡಸ್ಟ್ರಿಗೆ ಹೇಗೆ ಬಂದ್ರಿ, ನಿಮ್ಮ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಕನ್ನಡ ಫಿಲಮ್ ಇಂಡಸ್ಟ್ರಿಲಿ, ಅದ್ರ ಬಗ್ಗೆ ಒಂದು ಸಣ್ಣ ಪರಿಚಯ.
ಅಂದರೆ ನಾನು ಏಂಜಲ್ ಬ್ರೋಕಿಂಗ್ ಅಂತ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅದು ಸ್ಟಾಕ್ ಎಕ್ಸ್ಚೇಂಜ್ ಕಂಪನಿ. ಅಲ್ಲಿ ಒಂದು ತಿಂಗಳು ಕೆಲಸ ಮಾಡಿದೆ. ಬಟ್ ಮುಂಚೆಯಿಂದನೂ ಪ್ಲ್ಯಾನ್ ಇದ್ದಿದ್ದು ಸಿನಿಮಾಗೆ ಬರಬೇಕು ಅಂತ. ನಾನು ಸಂಭಾಷಣೆಕಾರ ಕೂಡ ಆ್ಯಕ್ಚುಲಿ.
ಓ ನೈಸ್.
ಆ್ಯಕ್ಚುಲಿ ಅದೇ ನಂದು ಬೇಸಿಕ್ ವರ್ಕು.
ಓಕೆ
ಸಾಹಿತಿ ಅನ್ನೋದು ಅದೊಂಥರ ಚಟ, ನಂಗೆ ಬರೆಯೋ ಆಸೆ. ಅಷ್ಟು ಬೆಸ್ಟಾಗಿ ಬರೀತಾನೆ ಇಲ್ವೋ ಗೊತ್ತಿಲ್ಲ, ಬಟ್ ಹಾಡು ಬರೆಯೋದು ನನಗೆ ತುಂಬ ಖುಷಿ ಕೊಡುವಂಥ ಕೆಲಸ. ಬಟ್ ಬೇಸಿಕಲಿ ನಾನೊಬ್ಬ ಸಂಭಾಷಣೆಕಾರ.
ಓಕೆ
ಸೊ ಏಂಜಲ್ ಬ್ರೋಕಿಂಗಲ್ಲಿ ಕೆಲಸ ಮಾಡ್ತಿದ್ದೆ. ಆ ಟೈಮಲ್ಲೇ ಡಿಸೈಡ್ ಮಾಡಿದೆ ಬಂದ್ಬಿಡೋಣ ಅಂದ್ಬಿಟ್ಟು.
ಓಕೆ
ಆವಾಗ ಪ್ರದೀಪ್ ರಾಜ್ ಅಂತ ಒಬ್ಬರು ಕಿರಾತಕ ಡೈರೆಕ್ಟ್ ಮಾಡಿದಂಥ ಡೈರೆಕ್ಟ್ರು, ಅವ್ರು ಪರಿಚಯ ಆಗ್ತಾರೆ.
ಹ್ಞೂ
ಅವರು ನನ್ನ ರೈಟಿಂಗ್ ಎಲ್ಲ ನೋಡಿ ಅವರ ಸಿನಿಮಾಗೆ ಬರೆಸ್ತಾರೆ.
ಓಕೆ
ಹಾಗೂ ಅದೇ ಸಿನಿಮಾದಲ್ಲಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಕೆಲಸ ಮಾಡ್ತೀನಿ. ಅಲ್ಲಿಂದ ಶುರುವಾಯಿತು ಜರ್ನಿ.
ಓಕೆ.
ಹಾಂ,
ಸೊ ನೀವು ಇಂಡಸ್ಟ್ರಿಗೆ ಬಂದು ಎಷ್ಟು ವರ್ಷ ಆಯಿತು? ಆ್ಯಂಡ್ ಇಂಡಸ್ಟ್ರಿಗೆ ಬಂದಾಗ ಯಾವ ರೀತಿಯಾದಂತಹ ಚಾಲೆಂಜಸ್ನ ನೀವು ಫೇಸ್ ಮಾಡಿದ್ರಿ? ಆ್ಯಂಡ್ ನಿಮ್ಮ ಮೊದಲೇ ಸಂಭಾವನೆ ಎಷ್ಟಾಗಿತ್ತು ಸರ್?
ನಾನು ಇಂಡಸ್ಟ್ರಿಗೆ ಬಂದು ಒಂದು 12 ವರ್ಷ ಆಯಿತು.
ಓಕೆ
ಮೋಸ್ಟ್ ಪ್ರಾಬ್ಲಿ 2012 ಎಂಡ್ ಅಂತ ಅನ್ಕೋತೀನಿ. ಮೊದಲನೇ ಸಂಭಾವನೆ ಬಂದು, ಸಂಭಾವನೆ ಅಲ್ಲ ಅದು ಕನ್ವೀನಿಯನ್ಸ್ ಅಂತ ಕೊಡೋರು.
ಓಕೆ
ನನಗೆ ದಿನಕ್ಕೆ 200 ರೂಪಾಯಿ ಕೊಡೋರು ಪೆಟ್ರೋಲ್ಗೆ ನಮ್ಮ ಪ್ರದೀಪ್ ಸರ್.
ಹ್ಞೂ
ಅದೇ ನನ್ನ ಮೊದಲನೇ ಕನ್ವೀನಿಯನ್ಸು, ಮೊದಲ ಸಂಭಾವನೆ ಪ್ರತಿಯೊಂದು. ಅದರಲ್ಲಿ ಉಳಿದಿದ್ದೆ ಸ್ವಲ್ಪ ಖರ್ಚು, ರೀಚಾರ್ಜು ಎಲ್ಲ ಅದರಲ್ಲೇ ಮೇಂಟೈನ್ ಮಾಡಿಕೊಂಡು ಇದ್ದೆ.
ಹ್ಞೂ ಓಕೆ. ನೀವು ಹೇಳಿದ್ರಿ ಈಗ ಲೈಕ್ ಪ್ರದೀಪ್ ಸರ್ ಜೊತೆ ವರ್ಕ್ ಮಾಡಿದ್ದೀನಿ ಅಂತ ಹೇಳಿ, ಆ್ಯಂಡ್ ಹಾಗೆ ನೀವು ದಿನಕರ್ ತೂಗುದೀಪ್ ಸರ್ ಜೊತೆ ಕೂಡ ವರ್ಕ್ ಮಾಡಿದ್ದೀರಾ.
ಹ್ಞೂ ಹ್ಞೂ
ಸೊ ಅವರೆಲ್ಲ ಸ್ಟಾರ್ ಡೈರೆಕ್ಟರ್ಸು. ಸೊ ಅವ್ರುಗಳ ಜೊತೆ ವರ್ಕ್ ಮಾಡಿದಾಗ ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿತ್ತು ಆ್ಯಂಡ್ ಅವರಿಂದ ನೀವು ಏನನ್ನು ಕಲ್ತ್ಕೊಂಡ್ರಿ?
ಹ್ಞೂ ದಿನಕರ್ ಸರ್ ಜೊತೆ ಒಂದೊಂದು ಸಾವಿರ ವಿಷಯ ಕಲ್ತಿದ್ದೀನಿ ಅನ್ಬೋದು.
<laughs>
ಅಂದರೆ ದಿನಕರ್ ಸರ್ ಎಲ್ಲರನ್ನೂ ತುಂಬ ಪಾಸಿಟಿವ್ ಆಗಿ ಇಟ್ಕೋತಾರೆ, ತುಂಬ ಪಾಸಿಟಿವ್ ಮ್ಯಾನ್ ಅವರು.
ಆಮೇಲೆ ಅವ್ರು ಕೊಟ್ಟಿರೋ ಸಕ್ಸಸ್ಗಳು ತುಂಬ ದೊಡ್ಡದು. ಆಮೇಲೆ ಅವರ ಹಿನ್ನೆಲೆ, ಅವ್ರ ಬ್ಯಾಕ್ಗ್ರೌಂಡ್ ಎಲ್ಲ ಅಷ್ಟು ದೊಡ್ಡದು. ಬಟ್ ದಿನಕರ್ ಸರ್ ಜೊತೆಗಿದ್ದರೆ ನಿಮಗೆ ನಾವು ಯಾರೋ ಒಬ್ಬ ಸೂಪರ್ ಸ್ಟಾರ್ ತಮ್ಮನ ಜೊತೆ ಇದ್ದೀವಿ ಅಂತ ಅನಿಸಲ್ಲ. ಅಂದರೆ ಅವ್ರು ಅಷ್ಟು ಕಂಫರ್ಟ್ನ ಕ್ರಿಯೇಟ್ ಮಾಡಿಕೊಡ್ತಾರೆ, ಅಷ್ಟು ಚೆನ್ನಾಗಿ ಕೆಲಸ ತಗೋತಾರೆ. ಅವ್ರ ಜೊತೆ ಡಿಸ್ಕಷನ್ಗೆಲ್ಲ ಕೂತಾಗ ಮುಕ್ತವಾಗಿ ಏನು ಬೇಕಾದ್ರೂ ಹೇಳ್ಬೋದು. ಈಗ ಕೆಲವು ಡೈರೆಕ್ಟರ್ಗಳ ಜೊತೆ ನಾವು ಡಿಸ್ಕಷನ್ ಕೂತಾಗ 10 ಸಲ ಯೋಚನೆ ಮಾಡ್ತೀವಿ ಯಾವುದೇ ವಿಚಾರ ಹೇಳೋಕ್ಕೆ ಮುಂಚೆ. ಬಟ್ ದಿನಕರ್ ಸರ್ ಹಾಗಲ್ಲ, he is very welcoming. ಅಂದರೆ ಯಾವ್ದಾದ್ರು ಇಷ್ಟ ಇಲ್ಲ ಅಂದರೆ ಮುಕ್ತವಾಗಿ ಇಷ್ಟ ಇಲ್ಲ ಅಂತ ಹೇಳ್ಬೋದು, ಚೆನ್ನಾಗಿದೆ ಅಂದರೆ ಮುಕ್ತವಾಗಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಅವ್ರು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಎನ್ಕರೇಜ್ ಮಾಡ್ತಾರೆ. ಒಂಥರ ಅವ್ರ ಪರಿಚಯ ಆಗಿದ್ದೇ ನನಗೆ ಒಂದು ಬಹಳ ಖುಷಿಯಾದ ವಿಚಾರ.
ಓಕೆ, ಸೊ ನೀವು ಹೇಳಿದ್ರಿ ನೀವು ಏಂಜಲ್ ಬ್ರೋಕಿಂಗ್ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ರಿ ಪ್ರೀವಿಯಸ್ ಅಂತ ಹೇಳಿ. ಸೊ ಅದನ್ನು ಬಿಟ್ಟು ಪರ್ಟಿಕ್ಯುಲರ್ಲಿ ಇಂಡಸ್ಟ್ರಿನೇ ಯಾಕೆ? Because ಮಾಡೋದಕ್ಕೆ ಸಾಕಷ್ಟು ಕೆಲಸಗಳಿದೆ, ಆದ್ರೂ ಇಂಡಸ್ಟ್ರಿನೇ ಯಾಕೆ ಚೂಸ್ ಮಾಡ್ಕೊಂಡ್ರಿ?
ಯಾಕೆ ಚೂಸ್ ಮಾಡಿಕೊಂಡೆ ಅಂದರೆ, ಚಿಕ್ಕ ವಯಸ್ಸಿಂದನೂ ಸಿನಿಮಾ ಅಂದರೆ ಅದೊಂದು ಅಚ್ಚರಿ ನನಗೆ, ಸಿನಿಮಾ ಅಂದರೆ ಒಂದು ಆಕರ್ಷಣೆ. ಸೊ ಆ ಸೆಳೆತ ಇದ್ದೇ ಇತ್ತು. ನಾನು 8ನೇ ಕ್ಲಾಸಲ್ಲೇ ಸಾಂಗ್ಸ್ ಎಲ್ಲ ಬರೆದು, ಅದು ಆ ಟೈಮಲ್ಲಿ ಒಂದು 2,500 ಕ್ಯಾಸೆಟೆಲ್ಲ ಇದಾಗಿ ಚೆನ್ನಾಗಾಗಿತ್ತು. ಅಂದರೆ ನಿಮಗೆ ಒಂದು ಸಲ ಒಂದು ಅಪ್ರಿಷಿಯೇಷನ್ ಅಂತ ಬಂದ ಮೇಲೆ ಮತ್ತೆ ಮತ್ತೆ ಮನಸ್ಸು ಆ ಅಪ್ರಿಷಿಯೇಷನ್ನ ಬಯಸುತ್ತೆ. ಸೊ ನಾವೇನೋ ಮಾಡ್ತೀವಿ, ನಾವೇನೋ ಬರಿತೀವಿ, ನಾವು ಸಿನಿಮಾಗಳು ಮಾಡ್ಬೋದು ಅನ್ನೋದೊಂದು ಇದು. ಅದು ಆಮೇಲೆ ನಾನು ಸಿನಿಮಾಗೆ ಬರೋಕ್ಕೆ ಮೇಜರ್ ಕಾರಣ ಬಹುಶಃ ಜೋಗಿ ಸಿನಿಮಾ ಅಂತ ಕಾಣುತ್ತೆ. ಆ ಟೈಮಲ್ಲಿ ಪ್ರೇಮ್ ಸರ್ ಸಿಗೋರು.
ಓಕೆ.
ಅಂದರೆ ಪ್ರೇಮ್ ಸರು ತುಂಬ ನಾರ್ಮಲಾಗಿ ಮಾತಾಡ್ಸೋರು ನಮ್ಮನ್ನೆಲ್ಲ. ಆವಾಗ ನಾನು 8th ಸ್ಟ್ಯಾಂಡರ್ಡಲ್ಲೋ ಎಲ್ಲೋ ಇದ್ದೆ. ಅವರು ನೋಡಿದಾಗ ಯಾರೋ ನಮ್ಮ ರಿಲೇಟಿವ್ನ ಯಾರನ್ನೋ ನೋಡ್ದಂಗೆ ಆಗ್ತಿತ್ತು. ಅಲ್ಲಿವರೆಗೂ ಸಿನಿಮಾ ಅಂದರೆ ಓ ಅದು ನಮಗೆ ಎಟಕದ ವಿಚಾರ, ಅದು ದೂರದ ಬೆಟ್ಟ ಅದು ಅನ್ನೋ ಒಂದು ಫೀಲಿಂಗ್ ಇತ್ತು.
ಹ್ಞೂ.
ಸೊ ಅವ್ರನ್ನ ನೋಡಿದಾಗ ಪರವಾಗಿಲ್ಲ, ಇವ್ರು ನಮ್ಮ ಥರ ಇದ್ದಾರಲ್ಲ ಇವರು, ಅಂದರೆ ಔಟ್ಸೈಡರ್ಸ್ ಬಂದೇನೋ ಮಾಡ್ಬೋದು ಅನ್ನೋದು ಒಂದು ಹೋಪ್ ಆವಾಗಲೇ ಕ್ರಿಯೇಟ್ ಆಗಿತ್ತು. ಆದರೂ ಧೈರ್ಯ ಸಾಲ್ತಿರಲಿಲ್ಲ. ಡಿಗ್ರಿ ಮುಗಿಸ್ಕೊಂಡ ಮೇಲೆ ನನಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗೋಯ್ತು, ಇಲ್ಲ ನಾನು ಮಾಡಿದ್ರೆ ಸಿನಿಮಾನೇ ಮಾಡ್ಬೇಕು ಅಂದ್ಬಿಟ್ಟು. ಸೊ ಅದಾದ ನಂತರ ಆ ಕೆಲಸ ಬಿಟ್ಟು ಬಂದು <laughs> ಜಾಯ್ನ್ ಆಗಿ ಇಲ್ಲಿನ ಇದು ಸ್ಟಾರ್ಟ್ ಆಯಿತು.
ಓಕೆ, ಸೊ ನೀವು ದಿನಕರ್ ಸರ್ ಬಗ್ಗೆ ಹೇಳಿದ್ರಿ, ಹಾಗೆ ಪ್ರೇಮ್ ಸರ್ ಬಗ್ಗೆ ಹೇಳಿದ್ರಿ. ಸೊ ನಿಮಗೆ ಪರ್ಟಿಕ್ಯುಲರ್ ಯಾರಾದರೂ ಒಬ್ಬ ರೋಲ್ ಮಾಡೆಲ್ ಅಥವಾ ಇನ್ಫ್ಲೂಯೆನ್ಸರ್ ಆ ಥರ ಯಾರಾದರೂ ಇದ್ದಾರಾ ಸರ್? ಇಂಡಸ್ಟ್ರಿಗೆ ಬರಬೇಕು ಅಥವಾ ಸಂಭಾಷಣೆ ಬರೆಯೋದ್ರಲ್ಲಿ ಪರ್ಟಿಕ್ಯುಲರ್ಲಿ ಆ ಥರ ಪರ್ಸನ್ ಯಾರಾದರೂ ಇದ್ದಾರಾ?
ಸಿನಿಮಾ ವಿಚಾರದಲ್ಲಿ ಒಂದು 100 ಜನ ಇದ್ದಾರೆ ನನಗೆ ಇನ್ಸ್ಪಿರೇಷನ್ನು. ಅಕಿರಾ ಕುರೋಸಾವ ಅಂದರೆ ನನಗೆ ಬಹಳ ಇಷ್ಟ, ರಾಜಮೌಳಿಯವರು ಅಂದರೆ ಬಹಳ ಇಷ್ಟ, ತುಂಬ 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 ಜನ ಡೈರೆಕ್ಟರ್ಸ್ ಇಷ್ಟ ನಂಗೆ. ಸತ್ಯಜಿತ್ ರೇ ಅಂದರೆ ಇಷ್ಟ, ನಾವು ಉಪ್ಪಿ ಸರ್ ಅಂದರೆ ಇಷ್ಟ. ಅಂದರೆ ಉಪ್ಪಿ ಸರ್ ಒಂಥರ ಹುಚ್ಚು, ಅಷ್ಟಿಷ್ಟ ನಮಗೆ ಉಪ್ಪಿ ಸರ್ ಅಂದರೆ.
ಹ್ಞೂ.
ಸೊ ಬರವಣಿಗೆ ಅಂತ ಬಂದರೆ ನಾನು ಬರಹಗಾರ, ವಾಗ್ಮಿ ಹಾಗೂ ಸಾಹಿತ್ಯಾಸಕ್ತಿ ಇರೋ ಬೆಳಗೆರೆ ಅವರ ಫ್ಯಾನ್ ನಾನು, ರವಿ ಬೆಳಗೆರೆ ಅವರ ಫ್ಯಾನು.
ಓಕೆ.
ಆಮೇಲೆ ಪೂರ್ಣಚಂದ್ರ ತೇಜಸ್ವಿ ಅವರು, ಅವ್ರದ್ದೆಲ್ಲ ಓದಿದಾಗೇನೋ ಆಗುತ್ತಲ್ಲ ಓದೋ ಟೈಮಲ್ಲಿ, ಅದೆಲ್ಲ ನಮಗೆ ಭೈರಪ್ಪನವರು.
ಅವೆಲ್ಲ ನಮ್ಮನ್ನು ಕಾಡಿ ಏನೋ ಇದೆ ಇಲ್ಲಿ ಲಿಟ್ರೇಚರಲ್ಲಿ ಏನೋ ಇದೆ ಅನ್ನೋದು, ಅಂದರೆ ಜೀವನ ನೋಡೋ ದೃಷ್ಟಿಕೋನನ ಚೇಂಜ್ ಮಾಡಿರುತ್ತಲ್ಲ ಅದು.
ಹ್ಞೂ
ಅದಕ್ಕೋಸ್ಕರ ಒಂದು ಅಲ್ಲಿಂದ ಶುರುವಾಯಿತು ಅಂತ ಹೇಳ್ಬೋದು. ಅದು ಬಿಟ್ಟರೆ ಸಿನಿಮಾಗಳನ್ನ ನೋಡಿ, ನಮ್ಮ ಹಿಂದಿಯಲ್ಲಿ ನಮ್ಮ ಸಲೇಂ ಜಾವೇದ್ ಇದ್ದಾರೆ, ಅಂದರೆ ಶೋಲೆ ಎಲ್ಲ ಬರೆದವರು, ಅವರೆಲ್ಲ ಸಿಕ್ಕಾಪಟ್ಟೆ ಇನ್ಸ್ಪೈರ್ ಮಾಡೋರು.
ಹ್ಞೂ
ಕನ್ನಡದಲ್ಲಿ ನಮ್ಮ MS Ramesh, ಚಿ ಉದಯಶಂಕರ್ ಅವರು, ಹುಣಸೂರು ಕೃಷ್ಣಮೂರ್ತಿ, ಇವಾಗಿನ ನಮ್ಮ ಮಾಸ್ತಿ ಮಂಜು ಸರು, ನಮ್ಮ ರಘು ನಿಡುವಳ್ಳಿಯವರು ಎಲ್ಲರೂ ನನಗೆ ಇನ್ಸ್ಪೈರ್ ಮಾಡಿಕೊಂಡೇ ಬಂದಿದ್ದಾರೆ.
ಓಕೆ, ಸೊ ನೀವು ಈಗ ಸಾಕಷ್ಟು ಸಾಹಿತಿಗಳನ್ನ ಹೆಸರು ಮಾಡಿದ್ರಿ.
ಹ್ಞೂ
ಸೊ ಇವಾಗ ಬರೆಯೋದಕ್ಕೆ ನಿಮಗೆ ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್, ನೀವು ಫಸ್ಟ್ ಟೈಮ್ ಬರೆದಾಗ ಯಾವುದಾದ್ರೂ ಒಂದು ಬುಕ್ ಇನ್ಫ್ಲೂಯೆನ್ಸ್ ಮಾಡಿ ಬರ್ತಿದ್ದ ಅಥವಾ ನಿಮ್ಮ ಮೊದಲನೇ ಬರವಣಿಗೆ ಹೇಗಾಯಿತು?
ಹ್ಞೂ ಹ್ಞೂ
ಸೊ ಅದ್ರ ಹಿಂದಿನ ಏನಾದರೂ ಒಂದು ಸ್ಮಾಲ್ ಸ್ಟೋರಿ ಆ ಥರ ಏನಾದರೂ ಇದೆಯಾ?
ಇಲ್ಲ, ನಾನು ಮೊದಲನೇ ಸಿನಿಮಾ ಬಂದ್ಬಿಟ್ಟು ರೀಮೇಕ್ ಸಿನಿಮಾ ಅದು ಆ್ಯಕ್ಚುಲಿ
ಹ್ಞೂ
ತಮಿಳಿನ ಸಿನಿಮಾ, ವೆಂಕಟ್ ಪ್ರಭು ಡೈರೆಕ್ಟ್ ಮಾಡಿದರು ಅದನ್ನು. ಬಟ್ ನಂಗೆ ತರ್ಜುಮೆ ಅಷ್ಟೇ ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ, ಸ್ವಲ್ಪ ಚೇಂಜಸ್ ಮಾಡಿದೆ ನಾನು. ಸೊ ಬರವಣಿಗೆ ಅನ್ನೋದು ಎಲ್ಲೋ ಒಂದು ಕಡೆ ಇತ್ತು, ಅಂದರೆ ಅದು ಒಂದು ತಮಾಷೆಗೋಸ್ಕರ ಶುರುವಾದ ವಿಷಯ, ಅದು ಕಂಟಿನ್ಯೂಸ್ ಆಗಿತ್ತು. ನಾನು ಎಲ್ಲೋ ಒಂದು ಕಡೆ ಒಂದು ಒಳ್ಳೆ ಕೋಟ್ ಓದಿದೆ ರೀಸೆಂಟಾಗಿ, "To be a poet is a condition, not a profession" ಅಂತ. ಅಂದರೆ ಅದೊಂದು ಕಂಡೀಷನ್ ಅದು. ಕೆಲವೊಬ್ರಿಗೆ ಹಂಗಿರುತ್ತೆ, ಸುಮ್ಮನಾದರೂ ಏನಾದರೂ ಈಗ ಯಾರನ್ನಾದ್ರೂ ಒಬ್ಬ ಸ್ನೇಹಿತನ ರೇಗಿಸ್ಬೇಕು ಅನ್ನೋದು ಅಲ್ಲಿಂದನೇ ಶುರುವಾಯ್ತೇನೋ ಬಹುಶಃ ಕ್ಲಾಸಲ್ಲಿ.
ಬರಿಬೇಕು. ಓಕೆ.
ಸೊ ಹಂಗೆ ಅದು ಬಂದಿದ್ದು. ಸೊ ನೀವೇನು ಕೇಳಿದ್ರಿ ಪ್ರಶ್ನೆನೇ ಮರ್ತೋಯ್ತು ನನಗೆ.
<laughs> ಸೊ ಅಂದರೆ ನಿಮ್ಮ ಮೊದಲನೇ ಬರವಣಿಗೆ ಇನ್ಫ್ಲೂಯೆನ್ಸ್ ಯಾವ್ದಾದ್ರು ಬುಕ್ಕ ಅಥವಾ ಹೇಗೆ ಬರೆದ್ರಿ ಮೊದಲನೇದು ಅಂತ?
ಎಲ್ಲವೂ ಒಂದು ಸಮಗ್ರವಾಗಿ ಅಂತ ಹೇಳ್ಬೋದು.
ಹ್ಞೂ
ಅಂದರೆ ಅದು ನಿಮಗೆ ಹೆಂಗೆ ಹುಟ್ಟುತ್ತೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಈಗ ನಾವು ನೀರು ಯಾವಾಗ ಕುಡಿತೀವಿ ಅಂತ ನಮಗೆ ಗೊತ್ತಾಗುತ್ತೆ, ನಾವು ಟಾಯ್ಲೆಟ್ ಯಾವಾಗ ಹೋಗ್ತೀವಿ ಅನ್ನೋದು ನಮ್ಮ ಕೈಲಿರಲ್ಲ, ಅದು ದೇಹ ಹೇಳುತ್ತೆ.
ಹ್ಞೂ ಹೌದು ಹೌದು.
ಹಾಗೆ ನಾವು ಏನು ಓದ್ತೀವಿ, ಏನು ಅನುಭವ ಪಟ್ಕೋತೀವಿ, ಅದು ನಮ್ಮೊಳಗಡೆ ಹೋಗ್ತಿರುತ್ತೆ. ಅದು ಯಾವಾಗ ಆಚೆ ಬರುತ್ತೆ ಅಂತ ಅದೇ ಡಿಸೈಡ್ ಮಾಡುತ್ತೆ.
ಹ್ಞೂ ಓಕೆ, ನೀವು ರೀಸೆಂಟಾಗಿ ವರ್ಕ್ ಮಾಡುವಂಥ ಪ್ರಾಜೆಕ್ಟ್ ಮಹಾದೇವ, ಸೊ ಅದರಲ್ಲಿ ನೀವು ಲಿರಿಕ್ಸ್ ರೈಟರ್ ಆಗಿ ವರ್ಕ್ ಮಾಡಿದ್ದೀರಾ. ಸೊ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿರುವಂಥ topic actually Mahadeva, and songs ಕೂಡ ಅಷ್ಟೇ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂಥದ್ದು. ಸೊ ಮಹಾದೇವ ಟೀಮ್ ಜೊತೆ ನಿಮ್ಮ ಕನೆಕ್ಷನ್ ಹೇಗಿತ್ತು ಆ್ಯಂಡ್ ಅದರ ಆಪರ್ಚುನಿಟಿ ನಿಮಗೆ ಹೇಗೆ ಸಿಕ್ತು ಅದರಲ್ಲಿ ಲಿರಿಕ್ಸ್ ರೈಟರ್ ಆಗಿ ವರ್ಕ್ ಮಾಡೋದಕ್ಕೆ? So
Mahadeva, I am very small part of Mahadeva actually. ಅದರಲ್ಲಿ ಒಂದು ಚಿಕ್ಕ ಸಾಂಗ್ ಅದು ನಾನು ಬರೆದಿದ್ದೀನಿ. ಅದು ಆ್ಯಕ್ಚುಲಿ ನಾನು ಪ್ರದ್ಯೋತ್ತನ್ ಅಂತ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ಅವ್ರ ಕಡೆಯಿಂದ ಬಂದಂಥ ಅವಕಾಶ ಅದು. ಅದಾದಮೇಲೆ ನವೀನ್ ರೆಡ್ಡಿ ಸರ್ ಪರಿಚಯ ಆಗ್ತಾರೆ. ಅಂದರೆ ಅವರೆಲ್ಲ ತುಂಬ ಹಾರ್ಡ್ ವರ್ಕರ್ಸು, ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಇವತ್ತು ಮಾದೇವ ಸಿನಿಮಾ ನೋಡಿ ಜನ ಎಲ್ಲ ಇಷ್ಟಪಡ್ತಿದ್ದಾರೆ. ಈಗ ಆಲ್ಮೋಸ್ಟ್ 25ನೇ ದಿನ ಹೋಗ್ತಿದೆ.
3 ವಾರದ ಮೇಲೂ ಆಗಿದೆ ಸಿನಿಮಾ. ಒಂದು 30 ಸೆಂಟ್ರ್ ಮೇಲಿದೆ ಬೆಂಗಳೂರಲ್ಲಿ. ಆಲ್ ಓವರ್ ಕರ್ನಾಟಕ ಅರೌಂಡ್ ಹತ್ರ ಹತ್ರ 100 ಸೆಂಟ್ರ್ ಇರ್ಬೋದು. ಎಲ್ಲ ಕಡೆ ಚೆನ್ನಾಗಿ ಆಗ್ತಿದೆ ಸಿನಿಮಾ ಅಂತ ಅಂದರೆ ಅದು ಸಾಮಾನ್ಯವಾದ ಸ್ಟ್ರಗಲ್ ಪಟ್ಟಿಲ್ಲ. ಅವ್ರು ಪಟ್ಟಿರೋ ಸ್ಟ್ರಗಲ್ ಎಲ್ಲ ನಾವು ತುಂಬ ಕಣ್ಣಿಂದ ನೋಡಿದ್ದೀವಿ. ಕೆಲವೊಂದು ಹೇಳ್ಬೋದು, ಕೆಲವೊಂದು ಹೇಳೋಕ್ಕಾಗಲ್ಲ. ತುಂಬ ಕಷ್ಟ ಅನುಭವಿಸಿದ್ದಾರೆ. ಸೊ ಅಷ್ಟೆಲ್ಲ ಕಷ್ಟಪಟ್ಟು ನವೀನ್ ರೆಡ್ಡಿ ಸರ್ ನಿಂತ್ಕೊಂಡು ಮಾಡಿರೋ ಸಿನಿಮಾ ಮಹಾದೇವ ಅಂದರೆ ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗ್ಬೇಕು. ಅವ್ರು ತುಂಬ ಕಷ್ಟಪಟ್ಟಿದ್ದಾರೆ. ನಾನು ಹೋಗಿ ಒಂದು ಚಿಕ್ಕ ಹಾಡು ಬರ್ಕೊಟ್ಟೆ, ನನಗೂ ಒಂದು ಅಪ್ರಿಷಿಯೇಷನ್ ಸಿಕ್ತು ಅಷ್ಟೇ.
ಓಕೆ. ಸೊ ನೀವು ಈಗ ಆಲ್ರೆಡಿ ಸಾಕಷ್ಟು ಸಿನಿಮಾಗಳಿಗೆ ಲೈಕ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿದ್ದೀರಾ, ರೈಟರ್ ಆಗಿ ವರ್ಕ್ ಮಾಡಿದ್ದೀರಾ. ಸೊ ಅದ್ರ ಬಗ್ಗೆ ಅಥವಾ ಪರ್ಟಿಕ್ಯುಲರ್ ಯಾವುದಾದ್ರೂ ಒಂದು ಸಿನಿಮಾ ನಿಮಗೆ ತುಂಬ ಹತ್ತಿರ ಆಯಿತು, ನನಗೆ ನೀವು ಪರ್ಸ್ನಲಿ ಕನೆಕ್ಟ್ ಆಗಿದ್ದೀರಾ ಅನ್ನುವಂಥದ್ದು, ಆ ಸಿನಿಮಾ ಯಾವುದಿರ್ಬೋದು?
ಎಲ್ಲದೂ ನಾವು ಪರ್ಸ್ನಲಿ ಕನೆಕ್ಟ್ ಮಾಡ್ಕೋಬೇಕು. ಫಸ್ಟ್ ಆಫ್ ಆಲ್ ನಾನು ರೈಟ್ರಾಗಿ, ಡೈಲಾಗ್ ರೈಟ್ರಾಗಿ ನಾನು ಕಂಡುಕೊಂಡ ವಿಚಾರ ಏನು ಅಂದರೆ, ನಾವು ಫಸ್ಟ್ ಆಫ್ ಆಲ್ ಈಗ ಒಂದು ಕತೆ ಹೇಳ್ತಾರೆ. ಈಗ ಎಕ್ಸಾಂಪಲ್ ನಿಮ್ಗೆ ಇಷ್ಟ ಇಲ್ದಿರೋ ಜಾನರ್ ಇರ್ಬೋದು ಅಂತ ಅಂದ್ಕೊಳ್ಳಿ. ಈಗ ಫಾರ್ ಎನ್ ಎಕ್ಸಾಂಪಲ್ ಸುಮ್ಮನೆ ಹೆಣ್ಮಕ್ಳನ್ನ ಬೈಯೋದು, ಆ ಥರದ್ದು ಏನೋ ಒಂದು ಸೀನ್ ಹೇಳ್ತಾರೆ. ಅಂದರೆ ರ್ಯಾಂಡಮ್ ಆಗಿ ಹುಡುಗಿರೆಲ್ಲ ಇಷ್ಟೇ ಅದು ಇದು ಅಂತ ಬೈಯೋದು, ಈ ಥರದ್ದೆಲ್ಲ ಜಾನರ್ಸ್ ನನಗೆ ಪರ್ಸ್ನಲಿ ಇಷ್ಟ ಆಗಲ್ಲ. ಬಟ್ ಸ್ಟಿಲ್ ನಾವು ಏನಾಗಬೇಕಾಗತ್ತೆ, ಅದರಲ್ಲಿರೋ ಎಸೆನ್ಸ್ನ ಅರ್ಥ ಮಾಡ್ಕೋಬೇಕಾಗತ್ತೆ, ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ. ಜಡ್ಜ್ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನಾವು ಜಡ್ಜ್ ಮಾಡಿದ್ರೆ ಕೆಲಸ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಎಲ್ಲದನ್ನು ನಾವು ಅದ್ರ ಎಸೆನ್ಸ್ನ ತೊಗೊಂಡು ಅದನ್ನು ಇಷ್ಟಪಟ್ಟೆ ಮಾಡ್ಬೇಕು. ಇಷ್ಟಪಡದೆ ಹೋದರೆ ಬರೆಯೋಕ್ಕೆ ಆಗಲ್ಲ, ಹುಟ್ಟಲ್ಲ, ಒಂದು ಅಕ್ಷರ ಕೂಡ ಹುಟ್ಟಲ್ಲ. ಇದು ಚೆನ್ನಾಗಿದೆ, ಇದು ವರ್ಕ್ ಆಗುತ್ತೆ ಅಂತ ನಾವು ಪೂರ್ತಿ ಒಪ್ಕೊಂಡ್ರೇ ನಮ್ಮ ಕೈಲಿ ಬರೆಯೋಕ್ಕಾಗತ್ತೆ. ಸೊ ಹಂಗಾಗಿ ಎಲ್ಲ ಸಿನಿಮಾಗಳು ನನಗೆ ಭಾಳ ಖುಷಿ ಕೊಟ್ಟಿರೋ ಸಿನಿಮಾಗಳೇ.
ಓಕೆ. ಸೊ ನೀವೀಗ ಸಾಕಷ್ಟು ಸಿನಿಮಾಗಳಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೂಡ ವರ್ಕ್ ಮಾಡಿದ್ದೀರಾ ಅಂತ ಹೇಳಿದ್ರಿ. ಸೊ ನಿಮಗೆ ಯಾವುದು ಕಷ್ಟ ಅಂತ ಅನಿಸುತ್ತೆ, ರೈಟಿಂಗಾ ಅಥವಾ ಡೈರೆಕ್ಷನ್? ಅಥವಾ ಯಾವ್ದಾದ್ರು ಒಂದು ಚೂಸ್ ಮಾಡಬೇಕು ಅಂದರೆ ಯಾವುದನ್ನು ಚೂಸ್ ಮಾಡ್ತೀರಾ ನೀವು?
ಆ್ಯಕ್ಚುಲಿ ಡೈರೆಕ್ಷನ್ ಒಂದು ಮಟ್ಟಕ್ಕೆ ಈಸಿ, ಅಂದರೆ ರೈಟ್ ಕೊಲ್ಯಾಬ್ರೇಷನ್ಸ್ ಎಲ್ಲ ಆಯಿತು ಅಂದರೆ. ರೈಟಿಂಗೂ ಈಸಿ, ನೀವೊಬ್ಬರೇ ನಿಮ್ಮ ಜಡ್ಜ್ಮೆಂಟ್ ಒಂದೇ ಫೈನಲ್ ಅನ್ನೋ ಥರ ಆಗ್ಬೇಕಾದ್ರೆ. ಬಟ್ ರೈಟಿಂಗು ಕೆಲವು ಸಲ ಯಾವಾಗ ಕಾಂಪ್ಲೆಕ್ಸ್ ಆಗುತ್ತೆ ಅಂದಾಗ ಇಲ್ಲಿ 3-4 ಜನ ಸೇರ್ಕೋತೀವಿ, ಕೊಲ್ಯಾಬ್ರೇಟ್ ಆಗ್ತೀವಿ. ಈಗ ನೋಡಿ, ನಾನು ರೈಟ್ರ್, ಇನ್ನೊಬ್ರು ಡೈರೆಕ್ಟ್ರ್ ಬರ್ತಾರೆ, ಪ್ರೊಡ್ಯೂಸರ್ ಬರ್ತಾರೆ, ಹೀರೋ ಬರ್ತಾರೆ, ಎಲ್ಲರಿಗೂ ಇಷ್ಟ ಆಗಿ ಫೈನಲ್ ಮಾಡೋದಿದೆಯಲ್ಲ, ಆ ಪ್ರೋಸೆಸ್ಸು ಸ್ವಲ್ಪ ಇದಾಗುತ್ತೆ. ಅಂದರೆ ಎಲ್ಲರೂ ಒಪ್ಪಬೇಕು. ಕೆಲವು ಸಲ ಎಲ್ಲರೂ ಒಪ್ಪಿದ್ದು ಚೆನ್ನಾಗಿಲ್ದಿರೋಂಥ ಸಂದರ್ಭಗಳು ಇರ್ತವೆ. ಈ ಥರ ತುಂಬ ಚಾಲೆಂಜಸ್ ಬರುತ್ತೆ ರೈಟಿಂಗಲ್ಲಿ. ಡೈರೆಕ್ಷನಲ್ಲಿ ಏನು ಅಂದರೆ ಪ್ರೊಡಕ್ಷನ್ ಒಂದು ಸ್ಟ್ರಾಂಗ್ ಆಗಿತ್ತು, ನಾವು ಕರೆಕ್ಟ್ ಕೊಲಾಬ್ರೇಷನ್ಸು, ಕರೆಕ್ಟ್ ನಟರನ್ನ, ಕರೆಕ್ಟ್ ಏನೋ ಟೆಕ್ನಿಷಿಯನ್ಸ್ನ ಹಿಡಿದಿದ್ದೀವಿ ಅಂದರೆ ಡೈರೆಕ್ಷನ್ ಕೂಡ ತುಂಬ ಈಸಿಯಾಗಿ ಆಗುತ್ತೆ. ಈಸಿ ಅಂದರೆ ನಾವು ಅಂದ್ಕೊಂಡಿದ್ದನ್ನು ನೀಟಾಗಿ ಅಚೀವ್ ಮಾಡ್ಬೋದು.
ಓಕೆ. ಸೊ ನೀವು ಹೇಳ್ತಾ ಇದ್ರಿ ಏನೆಲ್ಲ ಚಾಲೆಂಜಸ್ ಇರುತ್ತೆ ಅಂತ ಹೇಳಿ. ಸೊ ನೀವು ಯಾವುದೋ ಒಂದು ನೀವು ಹೇಳಿದ್ರಿ ಪ್ರತಿಯೊಂದು ನಾವು ಕನೆಕ್ಟ್ ಆಗಿ ಬರಿತೀನಿ ಅಂತ ಹೇಳಿ. ಹಂಗೆ ಬರೆದು ಇದಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ನೀವು ಅಂದ್ಕೊಂಡು ಇದು ಹಾಕಿದ್ರೆ ಪಕ್ಕ ಸಿನಿಮಾ ಎಲ್ಲೋ ಹೋಗುತ್ತೆ ಅನ್ನೋದು ಯಾವುದಾದ್ರು ಒಂದು ಡೈಲಾಗ್ ಇದ್ದು ಅದು ರಿಜೆಕ್ಟ್ ಆಗಿರುವಂಥ ಏನಾದರೂ ಸೀಕ್ವೆನ್ಸ್ ಇದೆಯಾ? ಸೊ
ಅಲ್ಲ, ತುಂಬ ಆಗ್ತಿರುತ್ತೆ. ಈಗ ಇನ್ನೊಂದು ಏನಂದರೆ ಅದು ಡಿಬೇಟಬಲ್ಲು.
ಓಕೆ.
ಈಗ ನಾನೊಂದು ಹೇಳ್ತೀನಿ ಇದು ವರ್ಕ್ ಆಗುತ್ತೆ ಅಂತ, ಅದು ಆಚೆ ಬಂದು ವರ್ಕ್ ಆಗೋವರೆಗೂ ನಿಮ್ಗೆ ಅದ್ರ ರಿಸಲ್ಟ್ ಗೊತ್ತಿಲ್ಲ.
ಹ್ಞೂ.
ನೀವೊಂದು ಹೇಳ್ತಿರ್ತೀರ, ಈಗ ನೀವೇ ಡೈರೆಕ್ಟ್ರ್ ಅಂತ ಅಂದ್ಕೊಂಡು ನಾನು ರೈಟ್ರ್ ಅಂತ ಅಂದ್ಕೊಂಡ್ರೆ ನಿಮಗೊಂದು ಜಡ್ಜ್ಮೆಂಟ್ ವರ್ಕ್ ಆಗ್ತಿರುತ್ತೆ. ನಿಮ್ಮ ಅಭಿರುಚಿ ಬೇರೆ ಇರುತ್ತೆ, ನೀವು ನೋಡಿರೋ ಸಿನಿಮಾಗಳು, ನೀವು ಓದಿರೋ ಪುಸ್ತಕಗಳು, ನಿಮ್ಮ ಜೀವನದ ಅನುಭವಗಳು ಬೇರೆ ಇರುತ್ತೆ, ನಂದು ಬೇರೆ ಇರುತ್ತೆ. ಯಾವ್ದು ವರ್ಕ್ ಆಗುತ್ತೆ, ಇದೇ ವರ್ಕ್ ಆಗುತ್ತೆ ಅಂತ ನಾವು ಹೇಳೋಕ್ಕೆ ಬರಲ್ಲ. ಅದು ಹೇಳಿದ್ರು ಅದೊಂಥರ ಅಹಂ ಆಗ್ಬಿಡುತ್ತೆ ನನಗೆ.
ಓಕೆ.
ಸೊ ಅದು ಗೊತ್ತಿರಲ್ಲ ನಮಗೆ.
ಹ್ಞೂ.
ಬಟ್ ಈಗ ಶೂನ್ಯದಲ್ಲಿ ಕತೆ ಹುಟ್ಟಿಸಿರ್ತಾನಲ್ಲ, ನಿರ್ದೇಶಕ ಆಗ್ಬೋದು, ಒಬ್ಬ ಕತೆಗಾರ ಆಗ್ಬೋದು, ಅವನಿಗೆ ಸರಿ ಅನಿಸಿದೆ ಅಂದರೆ ಎಲ್ಲೋ ನಾವು ಕರೆಕ್ಟ್ ಕೆಲಸ ಮಾಡ್ತಿದ್ದೀವಿ ಅಂತ ನಾವು ಅನ್ಕೋಬೇಕು.
ಓಕೆ. ಸೊ ನೀವು ರೈಟರ್ ಆಗಿರೋದಕ್ಕೆ ನಿಮಗೆ ಒಂದು ಪರ್ಸ್ನಲ್ ನನ್ನ ಕ್ವೆಶನ್. ಸೊ ಒಂದು ಸಣ್ಣ ಒಂದು ಟಾಪಿಕ್ ಅಂತ ಏನಾದರೂ ಒಂದು ತೊಗೊಂಡು ಅದನ್ನು ದೊಡ್ಡ ಸಂಭಾಷಣೆ ಅಂತ ಮಾಡುವಾಗ ನಿಮ್ಮ ಥಾಟ್ ಪ್ರಾಸೆಸ್ ಏನಿರುತ್ತೆ? ನೀವು ಅದಕ್ಕೆ ಯಾವ ರೀತಿ ವರ್ಕ್ ಮಾಡ್ತೀರಾ ಸರ್?
ಸಂಭಾಷಣೆ ಅಂತ ಬರೋದು ಈಗ ಬರೀ ಒನ್ ಲೈನರ್ಸ್ ಆಗಲ್ಲ ಸಂಭಾಷಣೆ.
ಓಕೆ.
ಫಸ್ಟು ನಾವು ಒಂದು ಪಾತ್ರ ಅಂತ ಬರ್ಕೊಂಡು ಪಾತ್ರ ಪೋಷಣೆ ಅನ್ನೋದು ಏನಿದೆ, ಈಗ ಒಂದು ಕ್ಯಾರೆಕ್ಟರ್ 5 ವರ್ಷದ ಮಗು ಒಂಥರ ಮಾತಾಡುತ್ತೆ, ಅದೇ 80 ವರ್ಷದ ಮುದುಕಿ ಬೇರೆ ಥರ ಮಾತಾಡ್ತಾಳೆ, ಅದೇ ಒಬ್ಬ ಕೆಲ್ಸಕ್ಕೆ ಹೋಗೋ ಒಬ್ಬ ಅಂಕಲ್ಲು ಗಂಡಸು ಬೇರೆ ಥರ ಮಾತಾಡ್ತಾನೆ, ಕಾಲೇಜಲ್ಲಿ ಓದೋಂಥ ಹುಡುಗ ಅವರವರ ಅನುಭವಕ್ಕೆ ಅವರ ನೇರದಾಗ ನಾವು ನಿಂತ್ಕೊಂಡು ಅವರ ಮೂಗಿನ ನೇರಕ್ಕೆ ನಿಂತ್ಕೊಂಡು ನಾವು ಬರಿಬೇಕಾಗತ್ತೆ. ಅವ್ರು ಹೀಗೆ ಮಾತಾಡಬಲ್ಲರು, ಅವ್ರು ಈ ಥರ ಪದಗಳನ್ನ ಉಪಯೋಗಿಸ್ಬಲ್ಲರು, ಅವ್ರ ಅನುಭವಕ್ಕೆ ಇಷ್ಟು ಹೇಳ್ಬೋದು ಅವರು ಅನ್ನೋ ಥರ ಬರಿಬೇಕಾಗತ್ತೆ. ಆವಾಗಲೇ ನಿಮ್ಗೆ ಅಲ್ಲೊಂದು ಜೀವಂತಿಕೆ ಬರುವಂಥದ್ದು.
ಓಕೆ. ಸೊ ಈಗ ನೀವು ಸುಮಾರು ಸಿನಿಮಾಗಳಲ್ಲಿ ವರ್ಕ್ ಮಾಡಿದ್ದೀರಾ ಆ್ಯಂಡ್ ಅಪ್ಕಮಿಂಗ್ ಸುಮಾರು ಸಿನಿಮಾಗಳು ಸಹ ಇದೆ, ಅದರಲ್ಲಿ ಹಯಗ್ರೀವ ಸಹ ಒಂದು. ಸೊ ಆ ಸಿನಿಮಾ ಬಗ್ಗೆ ಹೇಳೋದಾದರೆ? ಸೊ
ಹಯಗ್ರೀವ ಬಂದು ರಘುಕುಮಾರ್ ಅಂತ ನನ್ನ ಸ್ನೇಹಿತ ಡೈರೆಕ್ಟ್ ಮಾಡ್ತಿರೋದು.
ಓಕೆ.
ರಘು ನಮಗೆ ಒಂದು ಹಳೆ ಪರಿಚಯ, ಒಂದು ಶಾರ್ಟ್ ಫಿಲಮ್ ಮಾಡಿದರು ರಘು, the bell ಅಂದ್ಬಿಟ್ಟು. ಅದಕ್ಕೆ ನಾನು ಡೈಲಾಗ್ಸ್ ಮಾಡಿಕೊಟ್ಟಿದ್ದೆ. ಅವರು ಸಿನಿಮಾ ಮಾಡಬೇಕಾದ್ರೆ ನನ್ನ ಕೈಲಿ ಡೈಲಾಗ್ಸ್ ಬರೆಸ್ಕೊಂಡ್ರು, ಒಳ್ಳೆ ಸಂಭಾವನೆ ಕೊಟ್ಟರು. ನಮ್ಮ ತನ್ವೀರ ಅವರು ಹೀರೋ ಆಗಿ ಮಾಡ್ತಿದ್ದಾರೆ. ಸಂಜನಾ, ಈಗ ನಮ್ಮ ಬ್ಯಾಂಗಲ್ ಬಂಗಾರಿ ಸಂಜನಾ ಅದಕ್ಕೆ ಹೀರೋಯಿನ್ನು.
ಹ್ಞೂ.
ತುಂಬ ಚೆನ್ನಾಗಿ ಮೂಡಿಬಂದಿದೆ. ನನಗೆ ಮಾಸ್ ಬರೀಬೇಕು ಅಂತ ತುಂಬ ಆಸೆ, ಮಾಸ್ ಡೈಲಾಗ್ಸು ಬರೀಬೇಕು.
ಓಕೆ.
ಯಾಕಂದರೆ ಮಾಸ್ ಸಿನಿಮಾಗಳು ನಮ್ಮ ಕೈಗೆ ಸಿಕ್ಕಿ ದಕ್ತಾ ಇರಲಿಲ್ಲ, ಅದು ಅವಕಾಶಗಳು ಹಿಂಗೆ ಬಂದು ಸವರ್ಕೊಂಡು ಹೊಂಟೋಗ್ತಾ ಇತ್ತು, ನೀಟಾಗಿ ಸಿಗ್ತಿರ್ಲಿಲ್ಲ.
ಓಕೆ. ಕೈಗೆ ಬಂದಿತ್ತು ಬಾಯಿಗೆ ಬರ್ತಿಲ್ಲ ಅನ್ನೋ ಥರ.
ಆ ಥರ ಎಲ್ಲ ತುಂಬ ಸಲ ಆಗಿದೆ.
Okay.
ಹಯಗ್ರೀವದಲ್ಲಿ ಆ ವಿಚಾರವಾಗಿ ಒಂಚೂರು ಮಾಸ್ ಡೈಲಾಗ್ಸ್ ಬರೆಯುವಂಥ ಒಂದು ಅವಕಾಶ ಸಿಕ್ಕಿದೆ.
Okay.
Looking forward for the film.
Okay. So ನೀವು ವರ್ಕ್ ಮಾಡಿದಂಥ ಸಿನಿಮಾಗಳು ಒಂದೊಂದು ಒಂದೊಂದು ಜಾನರಲ್ಲಿ ಇದೆ. ಸೊ ನಿಮಗೆ ಪರ್ಟಿಕ್ಯುಲರ್ಲಿ ಫೇವ್ರೆಟ್ ಜಾನರ್ ಅಂತ ಅಂದರೆ ಯಾವುದು?
ನನಗೆ ಸಿನಿಮಾ ಅಂದ್ರೇ ಇಷ್ಟ,
ಓಕೆ.
ಎಲ್ಲ ಥರ ಸಿನಿಮಾನೂ ಇಷ್ಟ ನೋಡೋಕ್ಕೆ, ಎಲ್ಲ ಥರ ಸಿನಿಮಾನೂ ಇಷ್ಟ ಎಲ್ಲ. ಆದರೆ ಆ್ಯಸ್ ಎ ಡೈರೆಕ್ಷನ್ ಅಂತ ಆ್ಯಂಗಲ್, ಒಬ್ಬ ಡೈರೆಕ್ಟರ್ ಆ್ಯಂಗಲಿಂದ ನೋಡಬೇಕು ಅಂದರೆ ಲವ್ ಸ್ಟೋರೀಸ್ ಸ್ವಲ್ಪ ಭಯ ಆಗುತ್ತೆ. ಯಾಕಂದರೆ ಲವ್ ಸ್ಟೋರೀಸ್ ಅಂದರೆ ಕೂಡಿ ಬರಬೇಕು, ನಿಮಗೆ ಒಳ್ಳೆ ಮ್ಯೂಸಿಕ್ ಬೀಳಬೇಕು, ಒಳ್ಳೆ ನಟರು ಬೀಳಬೇಕು, ಎಲ್ಲ. ಅಲ್ಲಿ ರೈಟಿಂಗ್ ಮೀರಿದ ಏನು ಇನ್ನೊಂದೇನೋ ಒಂದು ಮ್ಯಾಜಿಕ್ ಆಗಬೇಕಾಗ್ತದೆ ಲವ್ ಸ್ಟೋರಿಲಿ. ಇನ್ನು ಮಿಕ್ಕಿದ್ರಲ್ಲೆಲ್ಲ ನಮ್ಮ ಕೈಲಿರುತ್ತೆ ಥ್ರಿಲ್ಲರು, ಈಗ ಒಂದು ಕಾಮಿಡಿ ಟೈಮಿಂಗ್ ಇರೋರ್ನ ಇಟ್ಕೊಂಡು ನಾವು ನಮ್ಮ ರೈಟಿಂಗ್ ಕರೆಕ್ಟಾಗಿದ್ದರೆ ವರ್ಕ್ ಆಗಿಬಿಡುತ್ತೆ. ಸೊ ಬೇರೆ ಟೆಕ್ನಿಷಿಯನ್ಗಳ ಮೇಲೆ ತುಂಬ ಡಿಪೆಂಡ್ ಆಗಬೇಕಾಗಿ ಬಂದಾಗ ಸ್ವಲ್ಪ ಭಯ ಆಗುತ್ತೆ.
ಓಕೆ. ಸೊ ನೀವೀಗ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಲ್ಮೋಸ್ಟ್ 12 ವರ್ಷದಿಂದ ವರ್ಕ್ ಮಾಡ್ತಿದ್ದೀರಾ. ಸೊ ಬೇರೆ ಇಂಡಸ್ಟ್ರಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಅಥವಾ ಬೇರೆ ಇಂಡಸ್ಟ್ರಿಯಲ್ಲಿ ನಿಮ್ಗೆ ಅವಕಾಶ ಬಂದರೆ ನೀವು ಅದನ್ನು ಮಾಡ್ತೀರಾ?
ಖಂಡಿತ ಮಾಡ್ತೀನಿ. ಸಿನಿಮಾಗೆ ಭಾಷೆ ಇಲ್ಲ.
ಹಾಂ.
ಆ್ಯಕ್ಚುಲಿ ಹಿಂದಿ ಒಂದು ಪ್ರಾಜೆಕ್ಟ್ ಮಾಡಬೇಕು ಅಂತಲೂ ಆಗಿ ಅದರದ್ದೆಲ್ಲ ಒಂದಷ್ಟು ಕೆಲಸಗಳೆಲ್ಲ ಆಗಿತ್ತು. ತೆಲುಗು ಕೂಡ ಯಾವುದೋ ಒಂದು ಸಿನಿಮಾ ಬಂದಿತ್ತು, ಅದು ಕೂಡ ಸ್ವಲ್ಪ ಹೋಲ್ಡಲ್ಲಿದೆ. ನನಗಿಷ್ಟ. ಬೇಸಿಕಲಿ ನಾನು ಮೂಲ ಬೆಂಗಳೂರವನು, ಹುಟ್ಟಿ ಬೆಳೆದಿರೋ ನಮ್ಮ ತಂದೆಯವರು ರಾಮನಗರದವರಾದರೂ ನಾನು ಬೆಂಗಳೂರವನೇ.
ಹ್ಞೂ.
ಬೆಂಗಳೂರವ್ರಿಗೆ ಭಾಷೆಗಳ ಮೇಲೆ ಅದೇನು ಪ್ರೀತಿನೋ ಅದೇನು ಕಥೆನೋ ಗೊತ್ತಿಲ್ಲ. ನಮಗೆ ಭಾಷೆಗಳು ಅಂದರೆ ಇಷ್ಟ. ಕೆಲವು ಸಲ ವ್ಯಾಮೋಹ ಜಾಸ್ತಿಯಾಗಿ ನಮ್ಮ ಭಾಷೆನೇ ಮರೆಯುವಂಥ ಒಂದು ಇದು ನಾವು ನೋಡ್ಬಿಟ್ಟಿದ್ದೀವಿ. ಹಂಗಾಗಿ ನಮಗೆ ಬೈ ನ್ಯಾಚುರಲ್ ಆಗಿ ತುಂಬ ಭಾಷೆಗಳ ಮೇಲೆ ಒಂದು ಚಿಕ್ಕ ಹೋಲ್ಡ್ ಇರ್ತದೆ. ಹಾಗಾಗಿ ನಾನು ತೆಲುಗು ಒಂದು 75% ಮಾತಾಡಬಲ್ಲೆ, ತೆಲುಗು ತಮಿಳ್ ಕೂಡ ಒಂದು ಅರೌಂಡ್ 60 to 70% ಮಾತಾಡಬಲ್ಲೆ, ಹಿಂದಿ ಅಂತೂ ಥರ್ಡ್ ಲ್ಯಾಂಗ್ವೇಜಲ್ಲಿ ಓದಿದ್ದೀವಿ.
ಓಕೆ.
ಸೊ ಮಲಯಾಳಂ ಬಹಳ ಕಷ್ಟ. ಮಲಯಾಳಂ ನನಗೆ ಅದು ಗ್ರೀಕ್ ಆ್ಯಂಡ್ ಲ್ಯಾಟಿನ್ ಅಂತಾರಲ್ಲ ಹಾಗೆ. ಇಷ್ಟು ಭಾಷೆಗಳಲ್ಲಿ ನಾನು ಆರಂಭ ಕೆಲಸ ಮಾಡ್ಬೋದು.
ಓಕೆ. ಸೊ ಬೇರೆ ಭಾಷೆಗಳಲ್ಲಿ ಸಾಕಷ್ಟು ಸಿನಿಮಾಗಳು ಬಂದಿದ್ದಾವೆ. ಸೊ ಅದರಲ್ಲಿ ಯಾವುದಾದ್ರೂ ಒಂದು ಸಿನಿಮಾ ಯಾವ್ದು ನಿಮಗೆ ಮನಸ್ಸಿಗೆ ತುಂಬ ಹತ್ತಿರ ಆಗಿ ಈ ಸಿನಿಮಾನ ಕನ್ನಡದಲ್ಲಿ ಮಾಡಬೇಕು, ಮಾಡಿದ್ರೆ ಪಕ್ಕಾ ಹಿಟ್ ಆಗುತ್ತೆ, ಆ ಥರ ಯಾವುದಾದ್ರೂ ಒಂದು ಸಿನಿಮಾ ಕನೆಕ್ಟ್ ಆಗಿದೆಯಾ ನಿಮಗೆ?
ಕನ್ನಡದಲ್ಲಿ ಸಿನಿಮಾ ಅನ್ನೋದಕ್ಕಿಂತ ಕನ್ನಡದ ಕಾದಂಬರಿಗಳನ್ನೇ ಸಿನಿಮಾ ಮಾಡಿಬಿಟ್ರೆ ಎಲ್ಲೋ ಹೋಗ್ಬಿಡ್ತೀವಿ ನಾವು. ಯಾಕಂದರೆ ಲಿಟ್ರೇಚರ್ಗೆ ಸಂಬಂಧಪಟ್ಟಂಗೆ ನಾವು ಎಷ್ಟು ಶ್ರೀಮಂತರಂದರೆ ಯಾರೂ ಇಲ್ಲ ಅಂತ ಹೇಳ್ಬೋದು ನಮ್ಮ ಸಮಕ್ಕೆ. ಅಷ್ಟು ಶ್ರೀಮಂತರು ನಾವು ಲಿಟ್ರೇಚರ್ ವಿಚಾರವಾಗಿ, ಕತೆಗಳ ವಿಚಾರವಾಗಿ. ನಮಗೆ ಬೇರೆ ಕಡೆಯಿಂದ ಎರವಲು ತಂದು ಮಾಡೋವಂಥ ಅವಶ್ಯಕತೆಯೇ ಇಲ್ಲ. ಬಟ್ ಹ್ಯಾವಿಂಗ್ ಸೆಡ್ that, ನಿಮ್ಮ ಪ್ರಶ್ನೆಗೆ ಕೆಲವು ಸಿನಿಮಾಗಳು ಅದು ಎಲ್ಲರೂ ನೋಡಬೇಕು ಅಂತ ಒಂದು ಅನಿಸುತ್ತೆ. ತ್ರೀ ಇಡಿಯಟ್ಸ್ ಸಿನಿಮಾ ಎಲ್ಲರೂ ನೋಡಬೇಕದು.
ಹ್ಞೂ.
ಅಂದರೆ ಅವ್ರ ಭಾಷೆಯಲ್ಲಿ ನೋಡಿದ್ರೆ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿರೋದು, ಆಮೇಲೆ ತುಂಬ ಒಳ್ಳೆಯ ಸಿನಿಮಾ ಅದು. ಎಲ್ಲರನ್ನೂ ರೀಚ್ ಆಗಬೇಕಾದಂಥ ಸಿನಿಮಾ ಅಂತ ನಾನು ಅನ್ಕೋತೀನಿ. ಅದು ಮಾಡಿದ್ರೆ ಒಳ್ಳೆಯದು ಅಂತ ಅನ್ಸುತ್ತೆ ನನಗೆ.
ಓಕೆ. ಸೊ ನೀವು ಮುಂದೆ ಫ್ಯೂಚರಲ್ಲಿ ಡೈರೆಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿರೋರು. ಸೊ ಯಾವ್ದಾದ್ರು ಒಂದು ಕತೆ ನಿಮ್ಮ ಮೈಂಡಲ್ಲಿದೆ, ಆ ಕತೆ ಇಟ್ಕೊಂಡು ಈ ಹೀರೋಗೆ ಅಥವಾ ಈ ಹೀರೋಯಿನ್ ಪರ್ಟಿಕ್ಯುಲರ್ ನಾನು ಹೇಳಬೇಕು, ಇವ್ರಿಗೆ ಕತೆ ಮಾಡಬೇಕು ಅಂತ ಏನಾದರೂ ಇದೆಯಾ ಸರ್?
ತುಂಬ ಜನಕ್ಕೆ
ಲೈಕ್ ಡ್ರೀಮ್ ಅಂತ ಒಬ್ರು ಇರುತ್ತಲ್ಲ, ಫಸ್ಟ್ ಡೈರೆಕ್ಷನ್ ಮಾಡಿದ್ರೆ ಇವ್ರಿಗೆ ಮಾಡಬೇಕು ನಾನು ಅನ್ನೋ ಥರ.
ಫಸ್ಟ್ ಡೈರೆಕ್ಷನ್ ಅಂತ ಅಲ್ಲ, ಬಟ್ ಆದರೆ ಈಗ ಸುಮಾರು ಜನ, ಈಗ ನಾನು ಒಬ್ಬನೇ ಅಂತಲ್ಲ, ಸುಮಾರು ಜನ ಇಂಡಸ್ಟ್ರಿಗೆ ಬರೋ ಡೈರೆಕ್ಟ್ರುಗಳಿಗೆ ಒಂದು ಕನಸಿರುತ್ತೆ, ಶಿವಣ್ಣಂಗೆ ಸಿನಿಮಾ ಮಾಡಬೇಕು ಅಂತ.
ಆ ರೀತಿ ನಮಗೂ ಇಂಡಸ್ಟ್ರಿಗೆ ಬಂದಾಗ ಶಿವಣ್ಣಂಗೆ ಮಾಡಬೇಕು ಅನ್ನೋದು ಇತ್ತು.
ಹ್ಞೂ.
ಅದು ಬಟ್ ಅದು ಗೊತ್ತಿಲ್ಲ, ಅದು ಕೈಗೂ ಎಲ್ಲ ಕೂಡ ಬರಬೇಕಲ್ಲ. ಈಗ ಅವ್ರಿಗೆ ಸಿನಿಮಾ ಮಾಡೋದು ಅಂದರೆ ಒಂದು ದೊಡ್ಡ ವಿಷಯ.
ಓಕೆ. ಸೊ ನೀವು ಶಿವಣ್ಣ ಸರ್ ಬಗ್ಗೆ ಹೇಳ್ತಾ ಇದ್ರಿ. ಸೊ ಅಣ್ಣ ಅವರ ಫ್ಯಾಮಿಲಿ ಬಗ್ಗೆ ಏನಾದರೂ ನಿಮಗೆ ಏನಾದರೂ ಪರ್ಸ್ನಲ್ ಕನೆಕ್ಷನ್ಸ್ ಇದೆಯಾ? ಅಥವಾ ಅವರ ಫ್ಯಾಮಿಲಿ ಬಗ್ಗೆ ಎಲ್ರಿಗೂ ಆಲ್ರೆಡಿ ಗೊತ್ತಿದೆ, ಎಲ್ರಿಗೂ ತುಂಬ ಹತ್ತಿರ ಆಗಿರುವಂತಹ ಕುಟುಂಬ ಅದು. ಸೊ ನಿಮಗೆ ಅದರ ಬಗ್ಗೆ ಏನು ಅನಿಸುತ್ತೆ ಸರ್, ಅವರ ಫ್ಯಾಮಿಲಿ ಬಗ್ಗೆ ಆಗಲಿ, ಸೊ ನಿಮ್ಮ ಪರ್ಸ್ನಲ್ ಏನು ಫೀಲಿಂಗ್ ಇದೆ?
ನನಗೆ ಅಣ್ಣವರು ಒಂಥರ ಆರಾಧ್ಯ ದೈವ ಅಂತ ಹೇಳ್ಬೋದು.
ಓಕೆ.
ಅಂದರೆ ಪ್ರತಿದಿನ ಅಟ್ಲೀಸ್ಟು ಒಂದು ಯಾವುದೋ ಒಂದು ಅಣ್ಣವ್ರ ಹಾಡು ಏನಾದರೂ ಅದು ಕಿವಿ ಮೇಲೆ ಬೀಳಲಿಲ್ಲ ಅಂದರೆ ದಿನ ಕಂಪ್ಲೀಟ್ ಆಗಲ್ಲ ನನಗೆ.
ಸೂಪರ್.
ಅಂದರೆ ಈಗ ಮೊನ್ನೆ ಮೊನ್ನೆ ನಮ್ಮ ರಾಮ್ ಗೋಪಾಲ್ ವರ್ಮಾ ಅವರು ಒಂದು ಮಾತು ಹೇಳಿದ್ರು, ಏನು ಅಮಿತಾಬ್ ಬಚ್ಚನ್ ಸಿನಿಮಾ ನೋಡಿಕೊಂಡು ಸೌತಲ್ಲಿ ಅಣ್ಣವರು NTR MGR ಎಲ್ಲ ಸಿನಿಮಾ ಮಾಡಿದ್ರು ಅಂತ. ನನಗೆ ಭಾಳ ಇಷ್ಟ ರಾಮ್ ಗೋಪಾಲ್ ವರ್ಮಾ ಅವರು ಆ್ಯಕ್ಚುಲಿ.
ಓಕೆ.
ಬಟ್ ಎಲ್ಲೋ ಇದನ್ನು ಅವರು ಮಾತಿನ ಭರದಲ್ಲಿ ಹೇಳ್ಬಿಟ್ಟಿದ್ದಾರೆ. ಅಂದರೆ ಅಮಿತಾಬ್ ಬಚ್ಚನ್ ಅವರು ಅವರ ಡೆಬ್ಯೂ ಆಗಿದ್ದು if I am not wrong 1969-70 ಆಯಿತು ಅಂತ ಅನ್ಕೋತೀನಿ. ಅಷ್ಟೊತ್ತಿಗಾಗಲೇ ಅಣ್ಣವ್ರು ಸೂಪರ್ ಸ್ಟಾರ್ ರೀ, ಬಾಂಡ್ ಸಿನಿಮಾಗಳನ್ನೇ ಮಾಡಿಬಿಟ್ಟಿದ್ರು.
ಹೌದು.
ಅವ್ರನ್ನ ನೋಡಿ ಕಲಿಯೋಂಥದ್ದು ಏನಿಲ್ಲ. ಅದೇ ಕೆಲವು ಸಲ ಹಂಗಾಗ್ತವೆ ಅದೇ. ಬಟ್ ಅಮಿತಾಬ್ ಬಚ್ಚನ್ ಅವರ ಇನ್ಫ್ಲೂಯೆನ್ಸ್ ಇದೆ, ಅಣ್ಣವರಲ್ಲ, ಅಣ್ಣವರು MGR NTR ಅಲ್ಲ, ಅದರ ನಂತರದ ಜನ್ರೇಷನಲ್ಲಿದೆ.
ಹ್ಞೂ. ಓಕೆ.
ಅದೇ ನನಗೆ ಅಣ್ಣವರು ಅಂದರೆ ಬರೀ ಕಲಾವಿದನಾಗಿ ಅಷ್ಟೇ ಅಲ್ಲ, ಅವರ ನೇಚರು. ಇವತ್ತು ಯಾರೋ ಅಣ್ಣವ್ರು ನಮಗೆ ಒಂದು ಸಲ ಮೀಟ್ ಮಾಡಿ ಬಂದವರು ಅವ್ರ ಬಗ್ಗೆ ಹೇಳ್ಕೊಳ್ಳುವಂಥ ರೀತಿ ಎಲ್ಲ ನೆನೆಸ್ಕೊಂಡಾಗ ಬದುಕಿದ್ರೆ ಇವ್ರ ಥರ ಬದುಕಬೇಕಪ್ಪ ಅಂದರೆ ಅಣ್ಣವ್ರದ್ದು ನನಗೆ ಪ್ರತಿ ಸಲ ಏನು ಅನಿಸುತ್ತೆ ಅಂದರೆ ಅವ್ರದ್ದೊಂದು ಜನ್ಮ ಅಲ್ಲ, ಅದೊಂದು ಅವತಾರ ಅಂತ. ಯಾಕಂದರೆ ಹೆಂಗಿರೋಕ್ಕೆ ಸಾಧ್ಯ ಅಷ್ಟು ಸಕ್ಸಸ್ ನೋಡಿ, ಅಷ್ಟು ಹಂಬಲ್ಲಾಗಿ, ಅದು ಹೇಳೋಕ್ಕಾಗಲ್ಲ, ಹೇಳೋಕ್ಕಾಗ್ದಿರೋ ಒಂದು ಎಮೋಷನ್ ಅಣ್ಣವ್ರಂದರೆ.
ಓಕೆ. ಸೊ ನಾನೀಗ ನಿಮಗೊಂದು ಕೆಲವೊಂದು ರ್ಯಾಪಿಡ್ ಫೈರ್ ಥರ ಕ್ವಶನ್ಸ್ ಕೇಳ್ತೀನಿ, ಯಾವುದಾದ್ರೂ ಒಂದು ಪಿಕ್ ಮಾಡೋ ಥರ. ಸೊ ಮೊದಲನೇದಾಗಿ, ನೀವು ರೈಟಿಂಗ್ ಮಾಡುವಾಗ ಪೇಪರ್ ಪೆನ್ನ ಅಥವಾ ಫೋನ್ ನೋಟ್ಬುಕ್ಕ ಯಾವ್ದು ಯೂಸ್ ಮಾಡ್ತೀರಾ?
ಹ್ಞೂ ಪೇಪರ್ ಪೆನ್ನೆ.
Paper pen.
ಹ್ಞೂ ಹ್ಞೂ
Okay. Next, so day ರೈಟಿಂಗಾ ನೈಟ್ ರೈಟಿಂಗಾ?
ನೈಟ್. ಹ್ಞೂ
ಓಕೆ. ಒಬ್ಬರೇ ಕೂತು ಬರೆಯೋದಕ್ಕೆ ಇಷ್ಟಪಡ್ತೀರಾ ಅಥವಾ ಗುಂಪಲ್ಲಿದ್ರೂ ಬರೀತೀರಾ?
ಒಬ್ಬನೇ ಇದ್ದರೆ ಕಂಫರ್ಟಬಲ್ಲು.
ಓಕೆ. ಸೊ ನಾನು ಕೆಲವೊಬ್ಬರು ಆರ್ಟಿಸ್ಟ್ಗಳನ್ನ ಹೆಸರು ತಗೊಳ್ತೀನಿ.
ಹ್ಞೂ
ಸೊ ಅವ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಒಂದು ವರ್ಡಲ್ಲಿ ಹೇಳೋದಾದರೆ?
ಹ್ಞೂ ಹ್ಞೂ ಹ್ಞೂ
ಸೊ ಮೊದಲನೇದಾಗಿ ಅಣ್ಣವರು Rajkumar sir,
God.
Vishnuvardhan sir.
Vishnuvardhan sir ಇಂಡಿಯಾದಲ್ಲೇ one of the finest actor ಅವರು, and the most handsome actor.
Okay. Ambareesh sir.
Ambareesh sir ಬಗ್ಗೆ ಒಂದು ವರ್ಡಲ್ಲಿ ಹೇಳೋಕ್ಕಾಗಲ್ಲ, ಒಂದು ಬುಕ್ ಬರೀಬೇಕಾಗುತ್ತೆ. ಅಂಬರೀಷ್ ಸರ್ ತುಂಬ ಇನ್ಸ್ಪೈರಿಂಗು. ಅವ್ರು ಇದ್ದಿದ್ದ ರೀತಿ, ಅವ್ರ ಬದುಕನ್ನು ನೋಡ್ತಿದ್ದಿದ್ದ ರೀತಿ, ಆ ಗತ್ತು, ಆ ಗಾಂಭೀರ್ಯ, ಅವರೊಂಥರ ಸಿಂಹ ಇದ್ದಂಗೆ ಅವರು.
ಹ್ಞೂ. ಓಕೆ.
ಒಂದು ಗತ್ತಿರ್ತದಲ್ಲ ಸಿಂಹಕ್ಕೆ, ಆ ಥರ ಒಂದು ವ್ಯಕ್ತಿಯವರು.
Appu sir.
ಅಪ್ಪು ಸರ್ ಬಗ್ಗೆ ಏನು ಹೇಳೋದು, ಅಪ್ಪು ಸರ್ ಎಂಥ ಎಮೋಷನ್ನು. ಕರ್ನಾಟಕದ ಹೆಸರೇ ಗೊತ್ತಿಲ್ಲದಿರೋ ಹಳ್ಳಿಗಳಿಗೆ ಹೋದ್ರೂ ಅವ್ರ ಫೋಟೋ ಇರುತ್ತೆ, ಶಾಕ್ ಆಗುತ್ತೆ. ಅಂದರೆ ಇಡೀ ದೇಶದ ಯಾವುದೇ ಹೀರೋ ಏನೇ ತಪ್ಪು ಮಾಡಿದ್ರು ಸೌತ್ ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ ಅಣ್ಣವರು ಅಂತ ಒಬ್ಬರು, ರಾಜ್ಕುಮಾರ್ ಅಂತ ಒಬ್ಬರು ನಟರಿದ್ದಾರೆ, ಅವ್ರನ್ನ ನೋಡಿ ಕಲೀರಿ, ಅವ್ರು ಎಂಥ ವಿನಯವಂತರು ಅಂತ ಅವ್ರ ಹೆಸರನ್ನ ಉದಾಹರಣೆ ಕೊಟ್ಟು ಹೇಳೋರು.
ಓಕೆ
ಸೊ ಆ ಲೆಗಸಿ ಈಗ ಅಪ್ಪು ಸರ್ಗೆ ಹೇಳ್ತಾ ಇದ್ದಾರೆ ಅಂದರೆ ನನಗೆ ಶಾಕ್ ಆಗುತ್ತೆ, ಆ ಲೆಗಸಿನ ಅವ್ರನ್ನ ಕಂಟಿನ್ಯೂ ಮಾಡಿಬಿಟ್ರಲ್ಲ ಆ ರೀತಿ ಅಂತ.
ಓಕೆ
ಅಂದರೆ ನಿಮಗೆಲ್ಲ ನೋಡ್ರಿ, ಅಪ್ಪು ಸರ್ ಅಂತ ಒಬ್ಬರಿದ್ರು, ಸಚ್ ಎ ಹಂಬಲ್ ಪರ್ಸನ್, ಎಷ್ಟು ಸಹಾಯ ಮಾಡ್ತಿದ್ರು ಅನ್ನೋದು ಅರ್ಥನೇ ಆಗಲ್ಲ. ಈಗಲೂ ನಾವು ನಮ್ಮ ಸ್ವಂತ ಸಂಬಂಧಿಕರನ್ನ, ಸ್ನೇಹಿತರನ್ನ ಕಳ್ಕೊಂಡಿರೋ ನೋವು ಕೂಡ ನಾವು ಮರ್ತಿದ್ದೀವಿ, ಮರ್ತು ಮುಂದೆ ಬಂದಿದ್ದೀವಿ. ಬಟ್ ಅಪ್ಪು ಸರ್ದು ಅದು ಇನ್ನೂ ಹಸಿಯಾಗೇ ಇದೆ, ಇನ್ನೂ ಅದು ಕಾಡುತ್ತೆ, ಇನ್ನೂ ಅದು ಹಾಂಟ್ ಮಾಡುತ್ತೆ. ಅಂದರೆ ಅಂಥ ಕನೆಕ್ಷನ್ನು ಕನ್ನಡಿಗರಿಗೆ ಅಪ್ಪು ಸರ್ ಮೇಲೆ.
ಓಕೆ, ನೀವೀಗ ರೀಸೆಂಟಾಗಿ ವರ್ಕ್ ಮಾಡಿದ್ದು Mahadeva cinema, Vinod Prabhakar sir.
Vinod Prabhakar sir ಜೊತೆ ನನಗೆ ತುಂಬ ಒಡನಾಟ ಇಲ್ಲ, ಬಟ್ ನಾನು ಅವರ ತಂದೆಯ ಅತಿ ದೊಡ್ಡ ಅಭಿಮಾನಿ, ಟೈಗರ್ Prabhakar ಅವ್ರದ್ದು.
Okay
ಸೊ ಅವರು ನೋಡಿ ಈಗ ನೆಪೋ ಕಿಡ್ಸು ಅದು ಇದು ಅಂತ ಹೇಳ್ತಾರೆ. ನೀವು ವಿನೋದ್ ಪ್ರಭಾಕರ್ ಸರ್ ಜರ್ನಿ ನೋಡಿದ್ರೆ ಎಷ್ಟು ಸ್ಟ್ರಗಲ್ ಮಾಡಿದ್ರು, ಈ ಒಂದು ಸಕ್ಸಸ್ ಅವ್ರಿಗೆ ಯಾವಾಗ ಸಿಕ್ತು, ಎಷ್ಟು ಸಿನಿಮಾಗಳ ನಂತರ ಸಿಕ್ತು. ಸೊ ಒಬ್ಬೊಬ್ರದ್ದು ಒಂದೊಂದು ಥರ ನಾವು ಜರ್ನಿ ಇರುತ್ತೆ. ಅಂದರೆ ಈಗ ಹೊರಗಡೆಯಿಂದ ಬಂದವರು ಕೆಲವು ಸಲ ಏನಾಗ್ಬಿಡುತ್ತೆ, ಅವ್ರನ್ನ ಯಾವ ರೀತಿಯಾಗಲೂ ಜಡ್ಜೆ ಮಾಡಲ್ಲ, ವೆಲ್ಕಮಿಂಗ್ ಆಗಿರ್ಬೋದು, ಹೇಳೋಕ್ಕಾಗಲ್ಲ ನಿಮಗೆ. ಆದರೆ ಇಂಡಸ್ಟ್ರಿಲೇ ಇರೋರು ಈಗ ದರ್ಶನ್ ಸರ್ ಎಷ್ಟು ಕಷ್ಟಪಟ್ಟು ಮೇಲೆ ಬಂದರು, ಸೊ ಆ ಥರನೂ ಇರುತ್ತೆ. ವಿನೋದ್ ಪ್ರಭಾಕರ್ ಸರು ಮಹಾದೇವದಲ್ಲಿ ಅವ್ರ ಆ್ಯಕ್ಟಿಂಗ್ ನೋಡಿ ನನಗೆ ಭಾಳ ಭಾಳ ಖುಷಿ ಆಗುತ್ತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಒಂದು ಚಿಕ್ಕ ಮಾಂಟೇಜ್ ಶಾಟಲ್ಲಿ ಸುಮ್ಮನೆ ನಿಂತಿರೋ ಶಾಟಲ್ಲೂ ಅವರು ಆ ಪಾತ್ರವಾಗಿ ಕಾಣಿಸ್ತಾರೆ, ಅದು ಭಾಳ ಇಷ್ಟ ಆಗೋಯಿತು. ಅವರು ತುಂಬ ಹಂಬಲಾಗಿ ಮಾತಾಡಿಸ್ತಾರೆ, ತುಂಬ ಪ್ರೀತಿಯಿಂದ ಇರ್ತಾರೆ.
ಓಕೆ, ಸೊ ಇವಾಗ ಇಂಡಸ್ಟ್ರಿಗಳಿಂದ ಪರ್ಟಿಕ್ಯುಲರ್ಲಿ ಏನಾದರೂ ಒಂದೊಂದು ಪಿಕ್ ಮಾಡ್ತೀರಾ ಅಂತ ನಾನು ಹೆಸರು ಹೇಳ್ತಾ ಹೋಗ್ತೀನಿ. ಸೊ ಆ ಇಂಡಸ್ಟ್ರಿಯಿಂದ ಏನನ್ನು ನಿಮಗೆ ಪರ್ಟಿಕ್ಯುಲರ್ಲಿ ಹತ್ರ ಆಗುತ್ತೆ ಅಥವಾ ಯಾವುದನ್ನು ನೀವು ಕನೆಕ್ಟ್ ಮಾಡ್ಕೊಳ್ತೀರಾ ಅನ್ನುವಂಥದ್ದು. ಸೊ ಮೊದಲನೇದಾಗಿ ನಮ್ಮ ಸ್ಯಾಂಡಲ್ವುಡ್ ಕನ್ನಡ ಇಂಡಸ್ಟ್ರಿ.
ಏನು ತಗೋಬೇಕು ಅಂತಲ್ಲ,
ಹಾಂ,
ಕನ್ನಡ ಇಂಡಸ್ಟ್ರಿಯಲ್ಲಿ
ಅಥವಾ ಕನ್ನಡ ಇಂಡಸ್ಟ್ರಿ ಅಂತ ನಿಮ್ಗೆ ಏನು ಬರುತ್ತೆ ತಲೆಗೆ ಹಾಗಾದರೂ?
ಗತವೈಭವ ಮರುಕಳಿಸ್ಬೇಕು. ಅಣ್ಣವರು, ವಿಷ್ಣು ಸರ್ರು ಆಗಿನ ಕಾಲಘಟ್ಟದಲ್ಲಿ ಬರ್ತಿತ್ತಲ್ಲ ಆ ರೀತಿ.
ಸೂಪರ್.
ಈಗ ಜಾಸ್ತಿ ರೈಟರ್ಗಳಿಗೆ ಮಾನ್ಯತೆ ಕೊಡು, ರೈಟರ್ಗಳು, ನಾನು ರೈಟಿಂಗ್ ಡಿಪಾರ್ಟ್ಮೆಂಟಿಂದ ರೈಟರ್ಗಳು ಅಂತ ಹೇಳ್ತೀನಿ ಅಂತ ಅಲ್ಲ, ರೈಟಿಂಗ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಆಗಿದ್ರೇ ಎಲ್ಲ ಡಿಪಾರ್ಟ್ಮೆಂಟ್ಗೂ ಅದು ಇದಾಗುತ್ತೆ.
ಹೌದು.
ಆ ಗತವೈಭವ ವಾಪಸ್ ಬರ್ಬೇಕಂದ್ರೆ ನೋಡಿ, ಅಣ್ಣವರು ಅವ್ರ ಸುತ್ತ ಒಂದು ರೈಟರ್ಗಳದ್ದೇ ಒಂದು ಕೋಟೆ ಕಟ್ಕೊಂಡಿದ್ರು. ಚಿ ಉದಯಶಂಕರ್ ಅವ್ರ ಜೊತೆಯಲ್ಲೇ ಇರ್ತಿದ್ರು, ಆಮೇಲೆ ತುಂಬ ತುಂಬ ತಿಳ್ಕೊಂಡಿರೋವ್ರ ಜೊತೆಗೆ ಇರ್ತಿದ್ರು ಅವರು. ಸೊ ಆ ಥರದ್ದೊಂದು ಒಂದು ಮತ್ತೆ ಅದು ಬರಬೇಕು, ಆಗಿನ ಕಾಲ ಇದೆಯಲ್ಲ, ಆ ಗತವೈಭವ ಮತ್ತೆ ಕಾಣಿಸ್ಕೋಬೇಕು. ಅದನ್ನ ನೋಡೋಕ್ಕೆ ನಾವು ವೆಯ್ಟ್ ಮಾಡ್ತಿದ್ವಿ.
ಓಕೆ, ಟಾಲಿವುಡ್.
ಟಾಲಿವುಡ್ ಟಾಲಿವುಡ್ಡಲ್ಲಿ ಏನಂದರೆ ಅವರು ಹೀರೋ ಸೆಂಟ್ರಿಕ್ ಸಿನಿಮಾ ಮಾಡೋದ್ರಲ್ಲಿ ಅವರು ಎತ್ತಿದ ಕೈ.
ಹಾಂ,
ಸೊ ಹೀರೋ ಸೆಂಟ್ರಿಕ್ ಸಿನಿಮಾಗಳು ಚೆನ್ನಾಗಿ ಮಾಡ್ತಾರೆ. ಅದು ತೊಗೊಂಡು ಅಲ್ಲಿ ಏನಾಗುತ್ತೆ ಅಂದರೆ ತುಂಬ ಜನಕ್ಕೆ ರೀಚ್ ಆಗುವಂಥ ಸಿನಿಮಾಗಳೆಲ್ಲ ಮಾಡುವಂಥ ಒಂದು ಇಂಡಸ್ಟ್ರಿ ಅದು.
okay. Bollywood.
Bollywood main ಸ್ಟ್ರೀಮ್ಗಿಂತ ನನಗೆ ಬಾಲಿವುಡ್ಡಲ್ಲಿ ಈಗ ಸುಜಿತ್ ಸರ್ಕಾರ್ ಅಂತ ಇದ್ದಾರೆ ಡೈರೆಕ್ಟ್ರು, ಸುಮಾರು ಜನ ಡೈರೆಕ್ಟ್ರ್ ಇದ್ದಾರೆ. ಕಿರಣ್ ರಾವ್ ಅಂತ ಇದ್ದಾರೆ, ಮೊನ್ನೆ ಲಾಪತ ಲೇಡೀಸ್ ಅಂತ ಬಂತು. ಈ ಥರದ ಡೈರೆಕ್ಟರ್ಗಳು ನನಗೆ ತುಂಬ ಇನ್ಸ್ಪೈರ್ ಮಾಡ್ತಾರೆ. ಈವನ್ ಸಂದೀಪ್ ರೆಡ್ಡಿ ವಂಗ ಭಾಳ, he's from south. ನನಗೆ ಆ ಥರದ ಸಿನಿಮಾಗಳು ಭಾಳ ಇನ್ಸ್ಪೈರ್ ಆಗುತ್ತೆ. ರೀಚು ವಿಚಾರದಲ್ಲಿ ಬಾಲಿವುಡ್ ತುಂಬ ದೊಡ್ಡದಾಗಿದೆ. ಸೊ ಆ ಥರದೊಂದು ಮಾರುಕಟ್ಟೆ ನಮಗೂ ಸಿಗಲಿ ಅಂತ ಆಸೆ ಪಡ್ತೀನಿ.
Okay
ಹ್ಞೂ
okay, super. So ಈಗ ನಾನು ಕೆಲವೊಂದನ್ನು ಲಿಸ್ಟ್ ಮಾಡ್ತೀನಿ ಸರ್. ಲೈಕ್ ಇವಾಗ ಕತೆ ಅಂತ ಅಂದ ತಕ್ಷಣ ಯಾರ ಹೆಸರು ನಿಮ್ಮ ತಲೆಗೆ ಬರುತ್ತೆ, ಅಥವಾ ಚಿತ್ರಕಥೆ ಅಂದ ತಕ್ಷಣ ಯಾರ ಹೆಸರು ಬರುತ್ತೆ, ಆ ರೀತಿ.
ಹ್ಞೂ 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 ಹ್ಞೂ
ಸೊ ಮೊದಲನೇದಾಗಿ ಸ್ಟೋರಿಗೆ ಹೋಗೋಣ. ಸ್ಟೋರಿ.
ಕತೆ ಅಂತ ಬಂದರೆ ಎಂತೆಂಥ ಕತೆಗಾರರಿದ್ದಾರೆ ನಮ್ಮಲ್ಲಿ. ತುಂಬ ಜನ ಕತೆಗಾರರಿದ್ದಾರೆ. ಮಲಯಾಳಮಲ್ಲೊಬ್ಬರು ಪ್ರಿಯದರ್ಶನ್ ಅಂತಿದ್ದಾರೆ, ಅವರು ಒಳ್ಳೆ ಕತೆಗಾರರು. ಬಹಳ ಜನ ಒಳ್ಳೊಳ್ಳೆ ಕತೆಗಾರರಿದ್ದಾರೆ.
ಓಕೆ. ಸಂಭಾಷಣೆಗಾರರು ಅಂತಂದರೆ ಯಾರು ನಿಮ್ಮ ತಲೆಗೆ ಬರ್ತಾರೆ?
ಸಂಭಾಷಣೆ ಅಂದರೆ ಈಗ ನಮ್ಮ ಕನ್ನಡದಲ್ಲಂತೂ ನಿಮಗೆ ಗೊತ್ತಲ್ಲ, ಒಂದು ಪರಂಪರೆಯೇ ಇದೆ.
ಹೌದು.
ನನಗೆ ತ್ರಿವಿಕ್ರಮ್ ಶ್ರೀನಿವಾಸ್ ಭಾಳ ಇಷ್ಟ ಆಗ್ತಾರೆ ತೆಲುಗು ಅಲ್ಲಿ. ಎಲ್ಲ ಭಾಷೆಯಲ್ಲೂ ಒಳ್ಳೊಳ್ಳೆ ರೈಟರ್ಗಳಿದ್ದಾರೆ.
ಓಕೆ. ಡೈರೆಕ್ಟರ್
ಡೈರೆಕ್ಟರ್ಸ್ ಅಂದರೆ ರಾಜಮೌಳಿ ಭಾಳ ಕಾಡ್ತಾರೆ, ಸೂರಿ ಸರ್ ಭಾಳ ಕಾಡ್ತಾರೆ. ಅದು ಬಿಟ್ಟರೆ ಅದೇ ಸಂದೀಪ್ ರೆಡ್ಡಿ ವಂಗ ಇಷ್ಟ ಆಗ್ತಾರೆ ನನಗೆ. ರಾಮ್ ಗೋಪಾಲ್ ವರ್ಮ ಕೂಡ ಭಾಳ ಇಷ್ಟ ಆಗ್ತಾರೆ. ಅದೇ ಹೇಳಿದ್ನಲ್ಲ ಅಕಿರಾ ಕುರೋಸಾವ, ಮತ್ತು ಹಾಗೆ ತುಂಬ ಲಿಸ್ಟು ಬೆಳ್ಕೊತ ಹೋಗುತ್ತೆ.
ಹೋಗ್ತಾನೆ ಇರುತ್ತೆ. ಹೌದು.
ಹಾಂ ಹ್ಞೂ
Music director.
Hamsalekha, Ilaiyaraaja, Rahman.
Super.
ಹ್ಞೂ
Actor, hero.
Hero ಅಂದರೆ ಆಲ್ ಟೈಮ್ ಫೇವ್ರೇಟ್ ಅಣ್ಣವರು.
Okay.
ಅದಾದ ನಂತರ ನನಗೆ ತುಂಬ ಇಷ್ಟ ಆಗಿ ತುಂಬ ಇನ್ಸ್ಪೈರ್ ಮಾಡೋ ಹೀರೋ ಬಂದು ರಜನಿಕಾಂತ್.
Oh super. Heroine, ನಟಿ.
ಇವತ್ತಿನ ಕಾಲಘಟ್ಟದಲ್ಲಿ ಸಾಯಿ ಪಲ್ಲವಿ ಅವರು ಭಾಳ ಇಷ್ಟ ಆಗ್ತಾರೆ.
ಸೂಪರ್.
ಅವ್ರ ಜೊತೆ ಒಂದು ಸಿನಿಮಾ ಮಾಡ್ಬೇಕಂತ ಭಾಳ ಆಸೆ.
ಓಕೆ. ಸೊ ಸಾಕಷ್ಟು ವಿಚಾರಗಳನ್ನ ನೀವು ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ ಆ್ಯಂಡ್ ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲನೂ ತುಂಬ ಎಲ್ಲನೂ ಹೇಳಿದ್ರಿ. ಸೊ ಈಗ ಫೈನಲಿ ಆಸ್ಪೈರಿಂಗ್ ಆರ್ಟಿಸ್ಟ್ಗಳಾಗಿರಲಿ ಅಥವಾ ಡೈರೆಕ್ಟರ್ಸ್ ಆಗಲಿ, ರೈಟರ್ಸ್ ಆಗಿರಲಿ, ಸೊ ಇಂಡಸ್ಟ್ರಿಗೆ ಬರ್ತಿರೋ ಅಂಥವ್ರಿಗೆ ಸೊ ನಿಮ್ಮದೊಂದು ಮೆಸೇಜ್ ಇತ್ತು ಅಂತಂದರೆ ಏನು ಹೇಳ್ತೀರಾ ಸರ್?
ಅಲ್ಲ, ಮೆಸೇಜ್ ಕೊಡೋಷ್ಟು ದೊಡ್ಡವನಲ್ಲ ನಾನು, ಬಟ್ ಅಂದ್ಕೊಂಡಿದ್ದು ಮಾಡಿಬಿಡಿ, ಬರಬೇಕು ಅನ್ಸಿದ್ರೆ ಬಂದ್ಬಿಡಿ, ಯೋಚನೆ ಮಾಡಿಬಿಡಿ.
ಓಕೆ.
ನೀವು ಬಂದು ಇಂಡಸ್ಟ್ರಿನ ನೀವೇ ಯಾರೋ ಬಂದು ಹಂಗೆ ಚೇಂಜ್ ಮಾಡ್ಬಿಡ್ಬೋದು, ಯಾರೋ ಒಬ್ಬ ಚೇಂಜ್ ಮಾಡ್ಬೋದು, ಅದು ಯಾರು ಬೇಕಾದ್ರೂ ಆಗಿರ್ಬೋದು. ಆ ಒಬ್ಬ ನಿಮಗೆ ಸ್ಟ್ರಾಂಗ್ ಆಗಿದೆ ಒಳಗಡೆ ಹೇಳ್ತಾಯಿದೆ ಅಂದರೆ ಬಂದ್ಬಿಡಿ, ಅಷ್ಟೇ ನಾನು ಹೇಳೋದು.
ಓಕೆ, ಸೊ ತುಂಬ ಹೊತ್ತು ನಮ್ಮ ಜೊತೆ ಟೈಮ್ ಕಳೆದ್ರಿ ಆ್ಯಂಡ್ ತುಂಬ thank you ನಿಮ್ಮ ವ್ಯಾಲ್ಯೂಯಬಲ್ ಟೈಮ್ ನಮಗೆ ಕೊಟ್ಟಿದ್ದಕ್ಕೆ. So thank you so much sir.
Thank you, ನಿಮಗೂ thank you, Ayra TVಗೂ thank you, Suresh ಸರ್ಗೆ thank you. <laughs>